ಸಂತೋಷ್ ಬಂದು ನಮಗೆ ಮುಂಚಿಂದನೂ ಗೆಳೆಯ. ಯಾಕಂದರೆ ಜಿಮ್ನಾಸ್ಟಿಕ್ಸ್ ಫ್ರೆಂಡು. ಕೆಂಪ ಅನ್ನೋ ಚಿತ್ರ ಫಸ್ಟ್ ಚಿತ್ರ ಅವ್ರದ್ದು. ಕೆಂಪ ಅನ್ನೋ ಚಿತ್ರ ಮಾಡೋದಕ್ಕಿಂತ ಮುಂಚೆ ಜಿಮ್ನಾಸ್ಟಿಕ್ಸಲ್ಲಿ ಫ್ರೆಂಡ್ಸ್ ಆಗಿದ್ದು. ಸೊ ಅದಾದಮೇಲೆ ನಾನು ಯೂಶ್ವಲಿ ಮೆಸೇಜ್ ಮಾಡ್ತಾ ಇದ್ದೆ, ರಿಪ್ಲೈಯು ಮಾಡ್ತಿದ್ರು. ಸೊ ಅನ್ಫಾರ್ಚುನೇಟ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಈ ಪರಿಸ್ಥಿತಿಯಲ್ಲಿ ನೋಡುವ ಹಂಗಾಗಿದೆ. ಸೊ ಅವ್ರು ಎಲ್ಲಿದ್ರು ಅವ್ರ ಆತ್ಮಶಾಂತಿ.
ಸರ್, ಒಂದು ಬೇಜಾರು ಅಂತಂದ್ರೆ ಎಷ್ಟೋ ಕಲಾವಿದರು ಇರ್ಬೋದು, ನಟಿಸಿರೋರು, ಸಂಬಂಧ ಇರೋರು ಬಹಳ ಕಮ್ಮಿ ಅಂತ ನಾವು ನೋಡಿರೋದು. ಈ ಬೆಳಗ್ಗೆ ನಾವು ಫಾಲೋ ಮಾಡ್ತಾ ಇದ್ವಿ. ಸೊ ಬರ್ತಾ ಇಲ್ಲ ಆರ್ಟಿಸ್ಟ್ ನೋಡೋಕೆ ಕೊನೆ ಟೈಮ್ ಇದು.
ನೀವೇನು ಗೊತ್ತಾ, ಈ ವಿಷಯ ಇವಾಗ ನಡೆದಿರೋ ಪರಿಸ್ಥಿತಿ ಏನಿದೆಯೋ ಅದರಲ್ಲೂ ಕಾಂಟ್ರವರ್ಸಿ ಹುಡುಕತ್ತೆ. ನೀವು ಫಸ್ಟ್ ಆಫ್ ಆಲ್ ಇದು ಮಾಡ್ತಾರೆ, ಈ ಥರ ಕ್ವೆಶನ್ಸ್ ಕೇಳೋದೇ ತಪ್ಪು. ಇವಾಗ ಏನಾಗಿರೋದು ವಿಷಯ, ಅದರಲ್ಲಿ ಯಾಕೆ ಕಾಂಟ್ರವರ್ಸೀಸ್ ಹುಡ್ಕೋದು ಅಲ್ವಾ? ಸೊ ಎಲ್ಲಿದ್ರು ಅವ್ರ ಆತ್ಮಶಾಂತಿ.
ಬಸ್ ಅವ್ರದ್ದು ಇನ್ನೂ ಎರಡು ಸಿನಿಮಾ ರಿಲೀಸಿಗೆ ನಿಂತಿದೆ, ರೆಡಿ ಇದೆ ಸಿನಿಮಾ.
ರಿಲೀಸಿಗೆ ರೆಡಿ ಇದೆ. ಹೌದು.
ಏನಾದ್ರೂ ಬೆಂಬಲ?
100% ಬೆಂಬಲ ಅಂದ್ರೆ ನಾನು ಒಬ್ಬನೇ ಅಲ್ಲ. ಈ ತರ ಆದಾಗ ಎಲ್ಲರೂ ಇದ್ದಾರೆ. ಸುಮ್ಮನೆ ನಾನು ಅಂತ ಹೇಳೋದಕ್ಕಿಂತ ಇಡೀ ನಮ್ಮ ಹಿರಿಯ ಕಲಾವಿದರೆಲ್ಲ ಇದ್ದಾರೆ, ಎಲ್ಲರೂ ಬೆಂಬಲ ಕೊಡ್ತಾರೆ. Definitely we are all there. Thank you so much.
Sir, family ಜೊತೆ ಮಾತಾಡಿದ್ರ?
ಮಾತಾಡಿದೆ, ಅವ್ರ ತಾಯಿಗೆ ಹುಷಾರಿರ್ಲಿಲ್ಲ, ಎಲ್ಲ ಮಾತಾಡ್ಕೊಂಡು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.